ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡದ ಅದ್ಧೂರಿ ನಾಯಕ, ಬಹದ್ದೂರ್ ಭರ್ಜರಿಗಳ ಮೂಲಕ ಪೊಗರು ನಂತರ ಇದೀಗ ಸಾಲು ಸಾಲು ಸಿನಿಮಾಗಳಿಂದ ಜನರನ್ನ ರಂಜಿಸಿ ಮತ್ತೆ Martin ಮೂಲಕ ಬಹಳಷ್ಟು ಮೈಲುಗಲ್ಲನ್ನ ಸ್ಥಾಪನೆ ಮಾಡೋದಕ್ಕೆ ಹೊರಟಿರುವಂತಹ ಪ್ರೀತಿಯಿಂದ ಸ್ವಾಗತಿಸಿ one and only action prince Dhruva Sarja sir on stage please. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ Dhruva sarja ಸರ್. ಅದೇ ರೀತಿಯಾಗಿ ಪ್ಲೀಸ್ ಸರ್ ಕೂತ್ಕೋಬೇಕು. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ನಮ್ಮ ಸಿನಿಮಾದ ನಿರ್ಮಾಪಕರು. ಬಿಸ್ನೆಸ್ ಪಕ್ಕಕ್ಕಿಟ್ಟು ಸಿನಿಮಾ ಮಾತ್ರ ನನ್ನ ಕಣ್ಮುಂದೆ ಇದೆ ಅಂತ ಹೇಳಿ ನೋಡ್ತಾ ಇರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಪಕರು ದಯವಿಟ್ಟು ಬರಬೇಕು Shri Uday K Mehta sir on stage please. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟು ಇದೀಗ ಅಂಬಾರಿ ಅಂತಹ ಸಿನಿಮಾಗಳ ನಂತರ ನಮ್ಮ ಜೊತೆಗೆ Martin ಮೂಲಕ ಜೊತೆಯಾಗ್ತಾ ಇರುವಂತಹ ಕನ್ನಡದ ಪ್ರತಿಭಾನ್ವಿತ ನಿರ್ದೇಶಕ AP Arjun ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲ ವೈಟ್ ಅಂಡ್ ವೈಟ್ ಎಲ್ಲ ಬಂದವರಲ್ಲ. ಯಾರು ಶಾಂತಿ?
ಇದೀಗ ನಮ್ಮ ಪ್ರೀತಿಯ ತ್ರಿಮೂರ್ತಿಗಳನ್ನ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಸಿನಿಮಾದ ನಾಯಕಿ. ಗಾಳಿಪಟ ಟೂ ನಂತರ ಮತ್ತೆ ಕನ್ನಡಿಗರ ಮನಸ್ಸು ಪ್ರಪಂಚದಾದ್ಯಂತ ಇರುವಂತಹ ಸಿನಿ ರಸಿಕರ ಮನಸ್ಸನ್ನ ಗೆಲ್ಲೋದಕ್ಕೆ ಬಂದಿದ್ದಾರೆ Vaibhavi Shandilya. ಹಾಗೆ welcome Vaibhavi. Okay, ಎಲ್ಲರೂ ವೈಟ್ ಅಂಡ್ ವೈಟ್ ಅಲ್ಲಿ ಬೆಳಗ್ತಾ ಇದ್ದೀರಾ. ಮೊದಲಾಗಿ ಮತ್ತೊಮ್ಮೆ ಎಸ್
ತಪ್ಪೇನಿದೆ ರೀ? ಏ
ನಿಮ್ ಹೀರೋಯಿನ್ ಅನ್ಕೊಂಡ್ಬಿಡ್ತಾರೆ ಅಂತ ಅವರು.
ನೀವು ಆ ಬ್ಲೂ ಕೋಟ್ ಬಿಟ್ಬಿಟ್ಟು ನೀವು ವೈಟ್ ಹಾಕಿದ್ದೀನಿ.
ಮತ್ತೊಮ್ಮೆ ನಮ್ಮ Martin ಚಿತ್ರತಂಡಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ಎಸ್ ಎಸ್
ಹೀರೋಯಿನ್ ಮೇಡಮ್ ಅವರು, ಅವರೇ ಡೈರೆಕ್ಟ್ ಡೈರೆಕ್ಟರ್ ಜನ. ಓ, ನಮ್ದು ಅದು ಬೇರೆ ಸಮಸ್ಯೆ ಇದೆಯಾ?
ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು. ಹ್ಮ್
ಭಯ್ಯ, ಏನು ಸಮಾಚಾರ?
ಓಕೆ, ಮತ್ತು.
ಎಲ್ಲಿಗೆ ಭಯ್ಯ?